ನಾವು ಮಾತಾಡ್ಬಿಟ್ಟು ಆ ಮಾತು ಯಾರ್ದೋ ಮನ್ಸು ನೋಯಿಸ್ತು, ಆ ವ್ಯಕ್ತಿ ತಿರುಗಿ ಮಾತಾಡ್ಬಿಟ್ರೇನೋ ಸುರೋಯ್ತಪ್ಪ, ಅವನು ಮಾತಾಡೋದಿಲ್ಲ. ಎಲ್ಲೋ ದೇವಸ್ಥಾನದ ಹತ್ರ ಹೋದ, ಹಳ್ಳಿಕಟ್ಟೆ ಮುಂದೆ ನಿಂತ, ನೋಡಪ್ಪ ನನ್ಗೆ ಹಿಂಗಂದ್ರು ಅಂತ ಕಣ್ಣೀರ್ ಹಾಕ್ತ. ಅದೇ ಶಾಪ, ಅದೇ ಶಾಪ. ನನ್ನ ಜೊತೆ ಹೋರಾಟ ಮಾಡೋಕ್ ಶಕ್ತಿ ಇರೋನ್ ಜೊತೆ ಹೊಡೆದಾಡಿದ್ರೆ ತಪ್ಪಲ್ಲ ಅದು. ಅವ್ನು ನಾವೊಂದು ಹೊಡೆದು ಅವನು ಒಂದು ಹೊಡೆದ, ಆದ್ರೆ ನಾನು ಹೊಡೆದ್ರು ತಿರ್ಕೊಂಡು ಹೊಡಿಕ್ ಆಗದೆ ಇರುವಂತ ಅಸಹಾಯಕನ್ಗೆ ಹೊಡಿತೀವಲ್ಲ ಪೆಟ್ಟು, ಅದಕ್ಕೆ ಭಗವಂತ ಕೊಡ್ತಾನೋ ನಿನ್ ಗ್ಯಾರಂಟಿ ಪೆಟ್ಟು. ಅದಕ್ಕೆ ಯಾವತ್ತೂ ಕೂಡ ನೊಂದೋರ್ ನೋಯಿಸಬಾರ್ದು, ದಣದೋರ್ ದಣಿಸಬಾರ್ದು, ಕಷ್ಟದಲ್ಲಿರೋ ಕುಹಕ ಮಾಡಬಾರ್ದು, ಇನ್ನೊಬ್ರು ಬದುಕ ಆಡ್ಕೋಬಾರ್ದು. ಕೊಟ್ಟು ಕೆಟ್ಟವನೊಬ್ಬ, ಕೊಡದೆ ಕೆಟ್ಟವನೊಬ್ಬ, ಮುಟ್ಟು ಕೆಟ್ಟವನೊಬ್ಬ, ಮುಡ್ತೆ ಕೆಟ್ಟವನೊಬ್ಬ, ಮಾತಾಡ್ ಕೆಟ್ಟವನೊಬ್ಬ. ಕೊಟ್ಟು ಕೆಟ್ಟವನು ಯಾರು ಗೊತ್ತಾ? ಬಲಿ ಚಕ್ರವರ್ತಿ ಭೂಮಿ ದಾನ ಕೊಟ್ಟು ಕೆಟ್ಟೋದ. ಕೊಡದೆ ಕೆಟ್ಟವನು ಯಾರು ಗೊತ್ತಾ? ಕೂತ್ಕವ, ಇನ್ನು ಊಟ ಮಾಡ್ತಾರ ಕೂತ್ಕೋ, ಆಮೇಲೆ ಹೋಗು. ಅವ್ವ ಎಣಿಕೆ ಎಣಿಕೆ ನೋಡ್ತಾ ಇದೆ, ಊಟ ಇನ್ನೂ ಇಲ್ಲ, ಕೊಡ್ತಾರೆ ಕೊಡ್ತಾರೆ. ಕೊಟ್ಟು ಕೆಟ್ಟವನೊಬ್ಬ, ಕೊಡದೆ ಕೆಟ್ಟವನೊಬ್ಬ, ಮುಟ್ಟು ಕೆಟ್ಟವನೊಬ್ಬ, ಮುಡ್ತೆ ಕೆಟ್ಟವನೊಬ್ಬ, ಮಾತಾಡ ಕೆಟ್ಟವನೊಬ್ಬ. ಕೊಟ್ಟು ಕೆಟ್ಟವನು ಬಲಿಚಕ್ರವರ್ತಿ, ಭೂಮಿದಾನ ಕೊಟ್ಟು ಕೆಟ್ಟ. ಕೊಡದೆ ಕೆಟ್ಟವನು ಯಾರು ಗೊತ್ತಾ? ದುರ್ಯೋಧನ. ಸಾಕ್ಷಾತ್ ಕೃಷ್ಣ ಪರಮಾತ್ಮ ಬಂದು ಒಂದು ಐದೂರು ಕೊಟ್ಬಿಡಪ್ಪ ಪಾಂಡವರಿಗೆ, ಉಳುಕ ನೀನು ಅಂತ. ಏ ನಾನು ಕೊಟ್ಟನ, ಕಟ್ಟಗಡಗಾದರೂ ಪಾಂಡವರನ್ನು ಕಾಡಿಗಟ್ಟುತ್ತೇನೆ, ಆ ಪಾಂಡವರಿಗೆ ಒಂದು ಗೋಪಾಲವನಿರುವಷ್ಟು ಭೂಮಿಯನ್ನು ಕೊಡುವುದಿಲ್ಲ. ಏನ್ ಆರ್ಭಟ, ಏನ್ ಆರ್ಭಟ ಅನ್ನು. ಆದ್ರೆ ಉಳ್ಕಣ್ಣ ಹಂಗಂದ್ಬಿಟ್ಟು ಹದಿನೆಂಟು ತಿಂದೋದಕ್ಕೆ ಎಲ್ಲ ಬಿಟ್ಬಿಟ್ಟು ಹೋದ ಒಂದ್ ಕಡೆಯಿಂದ. ಕೊಳ್ಳಿ ಇಡಕ್ ಮಕ್ಳಿಲ್ದಂಗ ಆಗೋಯ್ತು ಯಾರ್ದು ದುರ್ಯೋಧನನ್ ಬದುಕು. ಅವನು ಶವಕ್ ಚೀತಾಗ ಬೆಂಕಿ ಇಡಕ್ ಮಕ್ಕಳಿಲ್ಲ, ವಂಶೋದ್ಧಾರಕರಿಲ್ಲ. ಅವನೊಬ್ಬನ ಆಟ ಕುರುವಂಶವನ್ನ ಬಲಿ ತಗೊಂಡ್ಬಿಡ್ತು. ಹಾಗೆ ಮಾ ಮುಟ್ಟಿ ಕೆಟ್ಟೋನ್ ಯಾರು ಗೊತ್ತಾ? ಸುರಪತಿ ದೇವೇಂದ್ರ ಇಂದ್ರ ಅವನು. ಆ ಇಂದ್ರ ಋಷಿಪತ್ನಿ ಮುಟ್ಟಿ ಕೆಟ್ಟೋದ. ಮುಟ್ಟದೆ ಕೆಟ್ಟೋನ್ ಯಾರು ಗೊತ್ತಾ? ರಾವಣೇಶ್ವರ. ಸೀತೆ ಒತ್ಕೊಂಡೋಗಿ ಮಡಿಕಂಡ, ಮುಟ್ಲೇ ಎಲ್ಲ ಕೆಟ್ಟೋದ ಅವನು. ಮಾತಾಡ್ ಕೆಟ್ಟೋನ್ ಯಾರು ಗೊತ್ತವ? ನೀವು ಬರೋದಿಲ್ವಲ್ಲ ಶನಿ ಮಹಾತ್ಮನ್ ಕತೆಗೆ, ಅವನೇ ವಿಕ್ರಮ್ ರಾಜ. ವಿಕ್ರಮ್ ರಾಜ ಮಾತಾಡೇ ಕೆಟ್ಟೋದ ಅವನು. ಅಲ್ಲಿ ಮಾತಾಡಿದ್ರು, ಪೂಜೆ ಮಾಡ್ತಾ ಇದ್ರು, ಒಂದೊಂದು ಗ್ರಹದ ಬಗ್ಗೆ ಹೇಳ್ತಿದ್ರು. ಅವ್ರು ಯಾರೋ ಗುರುಗಳು ಅಂದ್ಬಿಟ್ರು, ಅಪ್ಪ ಇವನು ಶನೇಶ್ವರ ಅಂತ ಕಣಪ್ಪ, ಸೂರ್ಯನ ಮಗ ಕಣಪ್ಪ, ಅವ್ರ ಅಪ್ಪನಿಗೂ ಕಷ್ಟ ಕೊಟ್ಟಿದ್ದ ಅಂದ್ಬಿಟ್ನಪ್ಪ. ಯಾಕೆ ಕೊಟ್ಟ? ಕೊಡಕ್ ಅವನೇನ್ ತಪ್ಪು ಮಾಡ್ದ? ಕೊಡ್ಬೋದಾ? ಕೊಟ್ಟು ಸರಿಯಾ ತಪ್ಪ ಯೋಚನೆ ಮಾಡಿದ್ಬಿಟ್ಟು ಬಿಟ್ಟು ಅಪ್ಪನಿಗೆ ಕಷ್ಟ ಕೊಟ್ಟ, ಅವನೆಂತ ದೇವ್ರು ಅವನು? ಅವನಂತವನಾದ್ರೆ ಬರ್ಲಿ ನನ್ನ ಮುಂದಕ್ಕೆ ಅಂದ ಬಂದ. ಏಳು ನಿಮಿಷ ಮಾತಾಡ್ಬಿಟ್ಟು ಏಳುವರೆ ವರ್ಷ ಅನುಭವಿಸೋನೆ ನೋವ. ಅದಕ್ಕೆ ಮಾತನಾಡುವ ಮುನ್ನ ವಿವೇಚನೆ ಇರಬೇಕು.
ನೋಡಿ, ಕಾಲ್ ತಪ್ಪಿದ್ರೆ ಬಿದ್ರೆ ಮ್ಯಾಕ್ ಎತ್ತಾರೆ ಯಾರಾದ್ರೂ, ನಾಲ್ಗೆ ತಪ್ಪಾರ್ದು, ನಾಲ್ಗೆ ಬಿದ್ರೆ ತುಕ್ಕು ಬರ್ದೆ ಹೋಯ್ತಾರೆ ಯಾರು ಆಮೇಲೆ. ಅದಕ್ಕೆ ನಮ್ಮ ಮಾತು ಮಹಾದೇವನಿಗೆ ಅರ್ಪಿತ. ನನ್ನ ಮಾತು ಎಲ್ಲೋ ಒಂದು ಲೆಕ್ಕ. ಒಬ್ರು ತುಚ್ಛವಾಗಿ ಮಾತಾಡಬಾರ್ದು, ನಿಂದಿಸಬಾರ್ದು. ನಾ ನಾ ಮಾತಾಡ್ತೀನಿ ರೀ, ನಾನು ಮಾತಾಡಿದ್ರೆ ಕೆಲವ್ರಿಗೆ ಸಖತ್ ನೋವು. ನಾನು ಮಾತಾಡ್ಬಿಟ್ರೆ ಒಸಿ ನೋಯಿದಿಲ್ಲ. ನೆನ್ನೆ ಬೊಯ್ದಾಕ್ಬಿಟ್ಟ ಒಬ್ಬ ನಾನು, ನನ್ನ ನನ್ಬಾರ್ದದ್ನವ ಹರಿಕತೆ ಮಾಡ್ತಾ ಇದ್ದೆ. ತಾಯಿ ತಂದೆಯೇ ದೇವರು, ಎತ್ತ ತಾಯಿ ತಂದೆಗಳನ್ನ ಸರಿಯಾಗಿ ನೋಡ್ಕೊಳ್ಳದೆ ಇರೋನು ಎಷ್ಟು ಕೋಟಿ ಇದ್ರೆ ಏನ್ ಪ್ರಯೋಜನ ಅಂತ ಪರಮ ಪಾಪಿಗಳು ಈ ಲೋಕದಲ್ಲಿ ಇದಾರಲ್ಲ ಅಂದ್ಬಿಟ್ಟೆ. ಎದ್ದು ಜಗಳಕ್ಕೆ ಬಿದ್ದು ಬಿಡೋದು ಅವನು. ಹರಿಕತೆ ಬಂದಿದೆ, ಹರಿಕತೆ ಮಾಡು, ಬಿಕ್ಕದ ವಿಚಾರ ನಿನಗೆ ಹಾಕ್ಬೇಕು. ಏನ್ ನಾನು ನೋಡ್ತಾವನೆ ಅಷ್ಟೊತ್ತಿಂದ ಆಡೋದೇ ಮಾತು ನಿಂದು, ಏನ್ ನೀನು ಒಬ್ಬನೇ ಮಾತು ಕಲ್ತರು ನೆಟ್ಟು ಕತೆ ಮಾಡಕ್ ಬರಲ್ಲ ನಿನಗ ಅಂತ ಬೈಕ ಒಂಟೆ ಹೋದ. ನಾ ತಪ್ಪೇನಂದೆ ಅಂತ ನನಗೆ ಬೇರೆ ತಪ್ಪೇನಾರ ಅಂದ್ಬಿಟ್ನ. ಅವನತ್ತ ಹೋದ, ಇನ್ನೊಬ್ಬ ಓಡ್ ಬಂದ. ಸ್ವಾಮಿ ನಮಸ್ಕಾರ, ನಮ್ಮ ದೊಡ್ಡಪ್ಪನ ಮಗ ಸ್ವಾಮಿ ಅವನು, ಬೆಂಗಳೂರಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗವನೆ, ಮೂರ್ನಾಲ್ಕು ಕೋಟಿ ದುಡ್ಡು ಮಾಡವನೆ, ಊರಲ್ಲಿ ಮೂವತ್ತು ಎಕರೆ ಗದ್ದೆ ಇದೆ, ಅವ್ರ ಅವನ ವೃದ್ಧಾಶ್ರಮಕ್ಕೆ ಸೇರ್ಸವನ, ಅದಕ್ಕಂಗೆ ಅಂದ್ಬಿಟ್ಟು ಹೋದಾಕನ ನೀನು ಹೇಳದ್ ಮಾತು ಚುಚ್ಚಂಗಾಗೋಯ್ತು, ಸುಮ್ಮನಿರಪ್ಪ ಬೇಜಾರು ಮಾಡ್ಕೋಬೇಡ ಅಂತ. ಇವೆಲ್ಲ ಅಲ್ಲ, ಇವೇನು ತಪ್ಪಲ್ಲ ಬಿಡ್ರಿ, ತಪ್ಪಲ್ಲ ಇದು. ಅವನ್ ತಪ್ಪು ಮಾಡ್ತಿದ್ದಾಗ ತಿದ್ದೇಳ್ಬೇಕಾದ್ದು ದಾರ್ಶನಿಕರ ಹರಿಕತೆ ಮಾಡೋರ ಪೂಜೆ ಮಾಡೋರು ಕರ್ತವ್ಯ, ನಾವು ಮಾಡೋದೇ ಅದು. ಅವ್ನ್ ಬೈಕಂಡ್ರು ಸರಿಯಾ, ಬೈಕದರು ಸರಿಯಾ, ಹೊಗಳಿದ್ರು ಸರಿಯಾ. ಕೊನೆ ಮಾತು ಹೌದಲ್ವಾ, ಅವನ್ ಯಾರು ಹರಿಕತೆ ಮಾಡ್ಕೊಂಡು ಹಿಂಗೆ ಹೇಳ್ತಾವನೆ, ನಾನ್ ನೋಡಿದ್ರೆ ಇಷ್ಟೆಲ್ಲ ದುಡ್ಡು ಇಟ್ಕೊಂಡು ನಮ್ಮ ತಾಯಿ ತಗೊಂಡು ವೃದ್ಧಾಶ್ರಮಕ್ಕೆ ಬಿಟ್ಟವನಲ್ಲ ಅಂತ ಏನಾರ ಒಂಚೂರು ಯೋಚನೆ ಮಾಡಿದ್ರೆ ಮನುಷ್ಯನಾರು ಆಗ್ತಿದ್ದ, ಕೊನೆ ಪಕ್ಷ ಕ್ಷಮೆಗಾರು ಯೋಗ್ಯ ಆಗ್ತಿದ್ದ. ಅದು ಬಿಟ್ಟು ನಾನ್ ಮಾಡೋದೇ ಸರಿ, ನಿನ್ ಪಾಡನಿ ಹರಿಕತೆ ಮಾಡು ಅಂದ್ಬಿಟ್ಟು ಹೋದ್ನಲ್ಲ ಪಾಪಿ, ಯಾವ ದೇವ್ರು ಕಾಪಾಡ್ತದ ಅವ್ರನ್ನ? ನಾವೇನು ಮಾಡೋಕ್ಕಾಗಲ್ಲ, ಕತೆ ಮಾಡೋಕ್ ಹೋಗಿರ್ತೀವಿ ರೀ, ನಿಮ್ಮೂರು ಕತೆ ಮಾಡೋಕ್ ಬಂದಿದ್ದೀವಿ, ಹೊಗಳಿದ್ರು ಹೊಗಳಿಸ್ಕೊಂಡು ಹೋಯ್ತೀವಿ, ಬೋದ್ರು ಬೈಸ್ಕೊಂಡು ಹೋಯ್ತೀವಿ. ಆದ್ರೆ ನಮ್ಮನ್ನ ನಮ್ಮನ್ನು ನಿಮ್ಮನ್ನು ನೋಡ್ತಾ ಕೂತವನ್ನೆಲ್ಲ ಕಟ್ಕೊಂಡ್ಸಿದಿರಲ್ಲ. ಮೂಲತೋ ಬ್ರಹ್ಮರೂಪಾಯ, ಮಧ್ಯತೋ ವಿಷ್ಣುರೂಪಿಣಿ, ಅಗ್ರತೋ ಶಿವರೂಪಾಯ, ರಕ್ಷರಾಜಾಯತೆ ನಮಃ. ಚಂದದ ಅಶ್ವತ್ಥ ಕಟ್ಟೆ, ಶಿಬಿ ಶಿಬಿ ಕಟ್ಟೆ, ಶಿಬಿ ಕಟ್ಟೆಯಲ್ಲಿ ಶಿಬಿ ಕಟ್ಟೆಯಲ್ಲಿ ಅಶ್ವತ್ಥ ಕಟ್ಟೆ. ಇಂಥ ಚಂದದ ಕಟ್ಟೆ ಕಟ್ಟಿದ್ದೀರಿ, ಎಲ್ಲರೂ ಚೆನ್ನಾಗಿರವ. ಮುಂಚೆ ನನ್ನ ಮುಂಚೆರೆ ಒಂದು ಎಷ್ಟು ಒಂದು ಮೂರ್ನಾಲ್ಕು ಜನ ಚಂದುಳ್ಳಿ ಹೆಣ್ಮಕ್ಳು ಕೂತಿದ್ದೀರಿ. ನಿಮ್ಮ ಕೈ ಮುಗಿತೀನಿ, ರೈತರ ಮಕ್ಳು ಮದುವೆ ಆಗ್ರವ ಆಗೋಗಿದ್ದು. ಹೌದಾ? ಗುಣವಂತ ನೋಡಿ ಕಳ್ರವ. ನಾನು ನಿಮ್ಮನ್ನ ನಾಳೆ ಹೋಗ್ಬಿಟ್ಟಲ್ಲಿ ಹೊಲ ಉಳ್ಸೋರ್ನ ಕೈ ಹಿಡ್ಕ ಆಗ್ಬಿಡಿ ಮದುವೆ ಅಂತ ಹೇಳ್ತಿಲ್ಲ.
ಗುಣವಂತನ ಹುಡುಕಿ, ಗುಣವಂತನ್ನು ಹುಡುಕಿ, ವಿದ್ಯಾವಂತನ್ನು ಹುಡುಕಿ ಸಿಗ್ತಾರೆ. ಆನಂದವಾಗಿ ಹತ್ತತ್ತು ಎಕರೆ ತೋಟ ಮಾಡ್ಕೊಂಡು ಅಪ್ಪ ಅವ್ನು ಸಾಕೊಂಡು ನೆಮ್ಮದಿಯಾಗಿ ಬದುಕ್ತವ್ರೆ. ಅಂಥವ್ರ ಮದುವೆ ಆಗಲಿ, ರೈತರ ಮಕ್ಳು ಮದುವೆ ಆಗಲಿ, ಆ ರೈತರ ಮಕ್ಳ ಕಲ್ಯಾಣವಾಗ್ಲಿ, ರೈತರ ಸಂಕುಲ ಚೆನ್ನಾಗಿರ್ಲಿ, ರೈತರ ಮನೆ ದೀಪದ ಬೆಳಕು ಬೆಳಗಿದ್ರೆ ಜಗತ್ತನ್ ದೀಪದ ಬೆಳಕು ಬೆಳಗ್ತದೆ ತಾಯಿ, ಜಗತ್ತನ್ ದೀಪದ ಬೆಳಕು ಬೆಳಗ್ತದೆ. ಅದಕ್ಕೆ ರೈತರಾಗಿ ರೈತರಿಗೆ ಹೆಣ್ಣು ಕೊಡೋದಿಲ್ಲ ಅನ್ನುವಂಥ ಕೆಟ್ಟ ಮನಸ್ಸು ಬೇಡ ಅಪ್ಪ. ಹೌದಪ್ಪ, ಯೋಗ್ಯನಾದ್ರೆ ವರ, ಅವನು ಹೊಲ ಉಳಿಸಿದ್ರು ನಾನು ಕೊಡ್ತೀನಿ ಅನ್ನೋ ಮನ್ಸಿರ್ಲಿ. ಯೋಗ್ಯನ ಹುಡುಕ್ಬೋದು, ಏನ್ ತೊಂದ್ರೆ ಇಲ್ಲ. ಏ ಇವ್ನಿಗೆ ಮಾಡ್ಬಿಡು ನಾಳೆ ಕೊತ್ರಕ್ಕೆದ್ದಿ ಅಂತ ಯಾರು ಹೇಳಕ್ಕೂ ಆಗಲ್ಲ, ಹಂಗೆ ಹೇಳಲೂಬಾರ್ದು, ತಪ್ಪಾಗ್ತದೆ. ಏ ಒಳ್ಳೆ ಹುಡುಗ ಅಲ್ವಾ, ನೋಡು ಮಾಡ್ಬೋದು, ಒಳ್ಳೇದಾಗ್ಲಿ ರೈತರ ಮಕ್ಳಿಗೆ. ಭಗವಂತ ಇವತ್ತು ಅಶ್ವತ್ಥ ಕಟ್ಟೆ ಮುಂಚೆ ಕೂತೀವಿ ನಾವೆಲ್ಲ. ಭಗವಂತ ರೈತರ ಮನೆ ಬೆಳಕು ಮಾಡಪ್ಪ, ರೈತರ ಮಕ್ಕಳು ಕಲ್ಯಾಣ ಆಗ್ಲಿ, ರೈತರ ಮನೆ ತುಂಬ ತುಳುಕಾಡ್ಲಿ ಅಂತೇಳಿ ಆಶಿಸುತ್ತಾ ಕಾರ್ಯಕ್ರಮ ಮುಂದುವರ್ಸೋಣ. ಮತ್ತೊಂದು ಗೀತೆಯನ್ನು ಹಾಡೋಣ. ಆ ಭಗವಂತ ದಯಾಗಣನಾದಂಥ ಕಾಲಭೈರವ, ಚುಂಚನಗಿರಿ ಭೈರವ, ಆ ಗವಿಸಿದ್ದ ಅನ್ನದಾನಿ ಸ್ವಾಮಿ ಮಾತಾಡೋ ಕಾಲ ಭೈರವ ಮಾತಾಡೋ ಭೈರವನ ಗೀತೆಯನ್ನ.